Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆಯಿತು ನನ್ನ ಡೈಲಿ ವ್ಲಾಗನ್ನು ಇವಾಗ ಅಪ್ಲೋಡ್ ಮಾಡ್ತಾನೇ ಇಲ್ಲ. ಇದು ಕೂಡ ತುಂಬ ದಿನದ ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಚಿಕ್ಕಮ್ಮರ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಚೌಡಮ್ಮ ದೇವಿ ಜಾತ್ರೆ ಇದೆ. ಹಾಗಾಗಿ ಇವತ್ತು ಬುಧವಾರ ದಿನ ಸಂಜೆ ಆಗಿತ್ತು. ರೆಡಿಯಾಗಿ ಮಕ್ಕಳು ನಾನು ಹೋಗ್ತಾ ಇದ್ದೀವಿ, ನೋಡ್ಬೋದು. ಫ್ರೆಂಡ್ಸು, ನಾವು ಮನೆ ಬಿಟ್ಟಾಗ 3 ಗಂಟೆ ಆಗಿತ್ತು. ಮತ್ತು ಊರಿಗೆ ಹೋದಾಗ 5 ಗಂಟೆ ಆಗಿರ್ಬೋದು, 5 ಗಂಟೆ ಆಗಿತ್ತು. ನಮ್ಮ ಚಿಕ್ಕಮ್ಮರ ಮನೆ ಪಕ್ಕದಲ್ಲೇ ಇರೋದು ದೇವಸ್ಥಾನ. ಇಲ್ಲಿ ಜಾತ್ರೆಗಾಗಿ ನೋಡಿ ಇಷ್ಟು ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ನನ್ನ ಮಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದ ದೇವಸ್ಥಾನದ ಸುತ್ತಮುತ್ತ. ಯಾವುದೇ ದೇವಿ ದೇವಸ್ಥಾನ ಇದ್ದರೆ ಅದರ ಎದುರುಗಡೆನೇ ಪಾದಗಟ್ಟಿ ಅಂತ ಮಾಡಿರ್ತಾರೆ. ಇಲ್ಲಿ ಕೂಡ ಪಾದಗಟ್ಟಿ ಮಾಡಿದ್ದಾರೆ. ಹಾಗೆ ಎಲ್ಲ ಊರುಗಳಲ್ಲಿ ಗ್ರಾಮ ದೇವತೆ ಮತ್ತು ಚೌಡಮ್ಮ ಈ ರೀತಿಯಾದ ಆದಿಶಕ್ತಿ ದೇವಿಗಳಿದ್ದರೆ ಆ ಊರಲ್ಲಿ ಜಾತ್ರೆಗಳನ್ನು ಮಾಡ್ತಾರೆ. ಅಂದರೆ ಬಲಿ ಕೊಡಬೇಕು ಅಂತ ಇರುತ್ತಲ್ವ, ಹಾಗಾಗಿ ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ಈ ರೀತಿ ಜಾತ್ರೆಗಳನ್ನು ಮಾಡ್ತಾರೆ. ಕುರಿ ಮಾಡಿ ಗ್ರ್ಯಾಂಡಾಗಿ
ಜಾತ್ರೆಗಳನ್ನು ಮಾಡ್ತಾರೆ.
ಈ ದೇವರಿಗೆ ಹರಕೆಯನ್ನು ಹೊತ್ತಿರ್ತಾರಲ್ವ, ಅವರು ಬೇರೆ ಹಳ್ಳಿಗಳಿಂದ ಕೂಡ ಬಂದು ಜಾತ್ರೆನ ಮಾಡ್ತಾರೆ. ಹರಕೆ ಯಾರ್ಯಾರು ಕಟ್ಕೊಂಡಿರ್ತಾರೆ ಅಂದರೆ ಹರಕೆ ಹೊರ್ತಾರಲ್ವ, ಅವರು ಬಂದು ಇಲ್ಲಿ ಕುರಿ ಮಾಡಿ ಜಾತ್ರೆನ ಮಾಡ್ತಾರೆ. ನಮ್ಮ ಚಿಕ್ಕಮ್ಮ ಕೂಡ ಒಂದು ಹರಕೆನ ಮಾಡ್ಕೊಂಡಿರ್ತಾರೆ. ಆ ಹರಕೆ ತೀರ್ಸೋದಕ್ಕಾಗಿ ಈ ಜಾತ್ರೆನ ಮಾಡ್ತಾ ಇರೋದು. ಅಡುಗೆ ಎಲ್ಲ ಆದಮೇಲೆ ಇವಾಗ ಬೇವಿನ ಉಟ್ಕೆನ ತೊಡೋದಿರುತ್ತಲ್ವ ಹಳ್ಳಿಗಳಲ್ಲಿ, ಆ ರೀತಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಎಡೆ ಎಲ್ಲ ತಗೊಂಡು ಹೋಗ್ತಾರೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀಟಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಅಂತ. ನಮಗೂ ಸ್ಕೂಲು ರಜೆ ಇರೋದ್ರಿಂದ ನಾವು ಬಂದಿದ್ವಿ. ಹಾಗೆ ನಮ್ಮ ಚಿಕ್ಕಮ್ಮರು, ಚಿಕ್ಕಮ್ಮನ ಮಕ್ಕಳು ಅಂದರೆ ತಂಗಿಯರು, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ವಿ. ಎಲ್ಲರೂ ಸೇರಿದಾಗ ಏನೋ ಚೆನ್ನಾಗಿರುತ್ತೆ. ಇಲ್ಲಿ ಬೇವಿನ ಉಟ್ಕೆ ತೊಟ್ಕೊಂಡು ಇಲ್ಲಿ ಗುಡಿ ಇರುತ್ತಲ್ಲ, ಗುಡಿನ 5 ರೌಂಡ್ ಅಂದರೆ 5 ಸುತ್ತು ಹೋಗಿ ಬರಬೇಕು. ಆಮೇಲೆ ಅಲ್ಲಿ ಬೇರೆ ಕಡೆಗೆ ಹೋಗಿ ಉಟ್ಕೆನ ಬಿಟ್ಟು ಬೇರೆ ಬಟ್ಟೆನ ತೊಡ್ಕೊಳ್ತಾರೆ, ಅಂದರೆ ಹೊಸ ಬಟ್ಟೆನ. ಮತ್ತು ಹಾಗೆ ಎಡೆ ಕೂಡ ತಂದಿರ್ತಾರೆ. ಅಡುಗೆ ಏನು ಮಾಡಿರ್ತಾರೆ ಅದನ್ನು ಪಾದಗಟ್ಟಿ ಅಂತ ಹೇಳಿದ್ವಲ್ಲ, ಅಲ್ಲಿ ನೈವೇದ್ಯ ಮಾಡೋದಾಗಲಿ ಮತ್ತು ಪಡ್ಲಿಗಿ ಅಂತ ಇರುತ್ತೆ, ಅವನ್ನೂ ತುಂಬಿಸ್ತಾರೆ. ಅದು ಒಂದು ಪದ್ಧತಿ ಇದೆ ಈ ಊರಲ್ಲಿ. ನಾನ್ ವೆಜ್ ಏನು ಮಾಡಿರ್ತಾರೆ ಅದು ತಂದು ಪಡ್ಲಿಗಿನ ತುಂಬಿಸ್ತಾರೆ. ದೇವ್ರಿಗೆ ನಾವು ಏನು ಹರಕೆನ ಕಟ್ಕೊಂಡಿರ್ತೀವಿ ಅದನ್ನು ತೀರಿಸ್ತಾರೆ ಜಾತ್ರೆ ದಿನ. ಬೇವಿನ ಉಟ್ಕೆ ಉಡೋರು ಬೇವಿನ ಉಟ್ಕೆ, ದೀಡ್ ನಮಸ್ಕಾರ ಹಾಕೋರು ದೀಡ್ ನಮಸ್ಕಾರ, ಈ ರೀತಿ ಬೇರೆ ಬೇರೆ ಸೇವೆಗಳೆಲ್ಲ ಇರುತ್ತೆ. ಅವುಗಳನ್ನೆಲ್ಲ ನೋಡಿ ಈ ಜಾತ್ರೆ ದಿನವೇ ಮಾಡ್ತಾರೆ.
ಭಕ್ತಾದಿಗಳು ಈ ಕಡೆಗೆ ಆ ಪೆಂಡಲಿಂದ ಮುಂದಕ್ಕೆ ಹೋಗ್ಬಿಡ್ರಿ. ಅಲ್ಲಿ ದೇವಸ್ಥಾನದ ಆಜುಬಾಜು ಯಾರು ಬಿಡಬಾರ್ದು ದಯವಿಟ್ಟು. ಯಾಕಂದ್ರೆ ಪತ್ರಿಯನ್ನ ತುಳಿತಾರ, ಬೇವಿನ ಪತ್ರಿ ತುಳಿತಾರ.
ಗುಡಿಗೆ ಹೋಗಿ ಬಂದಾದಮೇಲೆ, ಅಂದರೆ ಗುಡಿ ಹತ್ರ ಎಲ್ಲ ಕೆಲಸ ಪೂಜೆಗಳೆಲ್ಲ ಆಯಿತು. ಆಮೇಲೆ ಬಂದು ಊಟಕ್ಕೆ ರೆಡಿ ಮಾಡಿದರು. ತುಂಬ ಜನ ಬಂದಿದ್ದರು, ಎಲ್ಲ ಬೀಗರು ನೆಂಟರೆಲ್ಲರೂ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋದರು. ಅಲ್ಲಿ ಕೊನೆಗೆ ನಾವೆಲ್ಲರೂ ಊಟ ಮಾಡಿದ್ವಿ. ನಮ್ಮದು ಊಟ ಆದಮೇಲೆ ಮತ್ತೆ ನಮ್ಮ ಚಿಕ್ಕಮ್ಮರು ನಮ್ಮ ಅವ್ವರೆಲ್ಲ ಊಟ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕಮ್ಮನ ಮಗಳು ಇವಳು ಕೂಡ, ನಮ್ಮ ತಂಗಿ. ಹಾಗೆ ಹಸ್ಬೆಂಡ್ ಕೂಡ ಲೇಟಾಗಿ ಬಂದರು, ಡ್ಯೂಟಿ ಮುಗಿಸ್ಕೊಂಡು 11 ಗಂಟೆ ಆಗಿತ್ತು. ಅವರು ಊಟ ಮಾಡ್ತಾಯಿದ್ದಾರೆ. ಇವಾಗ ಲಾಸ್ಟ್ ಇವರು ಊಟ ಮಾಡ್ತಾ ಇರೋದು. ಎಲ್ಲರೂ ಊಟ ಮಾಡಿ ಎಲ್ಲ ಹೋದರು, ಹೋಗೋರು ಊರಿಗೆಲ್ಲ. ನಾವೆಲ್ಲ ಇಲ್ಲೇ ಉಳ್ಕೊಂಡಿದ್ದೀವಿ. ನಮ್ಮ ಅವ್ವ ಇದು. ಹಾಗೆ ನೆಕ್ಸ್ಟು ಡೇ ಇದು ಮಾರ್ನಿಂಗ್ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇದು ನಮ್ಮ ಚಿಕ್ಕಮ್ಮರ ಮನೆ, ಅಂದರೆ ನಮ್ಮ ಅವ್ವನ ತಂಗಿ ಮನೆ. ನೋಡಿ, ಇವತ್ತು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಿನ್ನೆ ತುಂಬ ರಶ್ಶು, ತುಂಬ ಜನ ಇದ್ದರು. ಗುರುವಾರ ಇವತ್ತು ಕೂಡ ಸ್ವಲ್ಪ ಎಲ್ಲ ಅರ್ಧ ಇಟ್ಟಿರ್ತಾರೆ ಮಾಂಸನ, ಅದನ್ನು ಕೂಡ ಸಾಂಬಾರು ಎಲ್ಲ ಮಾಡ್ತಿದ್ದಾರೆ. ಇವತ್ತು ಊಟ ಇದೆ ಭರ್ಜರಿ. ನೋಡ್ಬೋದು, ಗುರುವಾರ ನೈಟು ಊಟ ಮಾಡುವಾಗ ವಿಡಿಯೋ ಮಾಡಿಕೊಂಡೆ. ಎಲ್ಲರದ್ದು ಊಟ ಆಗಿತ್ತು. ಗುರುವಾರ ಬರೋರು ಕೂಡ ಬಂದು ಹೋಗ್ತಾರೆ. ಇದು ನಾವು ಊಟ ಮಾಡುವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮತ್ತು ಎಲೆ ಅಡಿಕೆ, ನಾನ್ ವೆಜ್ ತಿಂದಮೇಲೆ ಎಲೆ ಅಡಿಕೆ ಹಾಕ್ಕೊಳ್ಳೇಬೇಕು, ಚೆನ್ನಾಗಿರುತ್ತೆ. ಅದಾದಮೇಲೆ ಊರಲ್ಲಿ orchestra ಇತ್ತು. orchestra ನೋಡೋಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಗೆ ನೋಡ್ಕೊಂಡು ಬನ್ನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಹಳೆಯ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ.
ಇಲ್ಲಿ ಆದಿಶಕ್ತಿ ರಾಕ್ಷಸರ ಸಂಹಾರದ ಒಂದು ಕಥೆನ ತುಂಬ ಚೆನ್ನಾಗಿಯೇ ನಿರೂಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ನಾನು ಮ್ಯೂಟ್ ಮಾಡಿದ್ದೀನಿ, ಕಾಪಿ ರೈಟ್ ಬರುತ್ತೆ ಅಂತ. ಆ ಒಂದು ಸ್ಟೋರಿಗೆ ಇವರು ಆ್ಯಕ್ಷನ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮಹಿಷಾಸುರ ಮರ್ದಿನಿ ಒಂದು ಭಾಗ ಅಂತಲೇ ಹೇಳ್ಬೋದು.
ಸ್ವೀಕರಿಸಬೇಕು, ಹಾಗೆ ಅವರಿಗೆ ಧನ್ಯವಾದಗಳಂತ ಹೇಳಬೇಕು. ವೈಸಿರಿ ಪುರುಷ.
Thank you so much, ಧನ್ಯವಾದಗಳು.
ಬಹಳ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಆಗಿದ್ರೆ ನೀವು ಜೋರಾದ ಚಪ್ಪಾಳೆ ಹಾಕಬೇಕು ಸ್ನೇಹಿತರೆ. ಇದು ನೆನಪಡಿ, ಇದು ಕಾಫಿ ನಾಡಿನ ಚಿಕ್ಕಮಗಳೂರು ಜಿಲ್ಲೆಯ ಶ್ರೀಯುತ ವೇಣುರಾಜ್ ಮತ್ತು ಖುಷಿ ಅರ್ಪಿಸುವ ಕನಸಿನ ಲೋಕ ಡ್ಯಾನ್ಸ್ ಮೆಲೋಡೀಸ್ orchestra Kadur. ನೋಡೋಣ, ಶರಣ್ ಅಭಿನಯದ ವಿಕ್ಟರಿ 2 ಚಿತ್ರದ ಒಂದು ಗೀತೆಗೆ ನರ್ತನವನ್ನು ಸಾದರಪಡಿಸೋಣ. ಸ್ನೇಹಿತರೆ, ನಿಮ್ಮ ಚಪ್ಪಾಳೆ ನಮಗೆ ಸ್ಫೂರ್ತಿ. ನೋಡೋಣ, ಕೇಳೋಣ. ಒಂದು ಕಿಚ್ಚ ಸುದೀಪ್ ಅಭಿಮಾನಿಗಳಿಗೋಸ್ಕರ ಒಂದು ನರ್ತನವನ್ನ ಸಾದರಪಡಿಸೋಣ. ಸ್ನೇಹಿತರೆ, ಬನ್ನಿ, ಒಂದು ಜೋರಾದ ಚಪ್ಪಾಳೆ.
ದರ್ಶನ್ ಅಭಿನಯದ ಮತ್ತೊಮ್ಮೆ ಮಗದೊಮ್ಮೆ ಕೋಟೆ ಓಣಿ ಗೆಳೆಯರ ಬಳಗ ಸಂಯುಕ್ತ ಆಶ್ರಯದಲ್ಲಿ ನಡೆದಿರುವಂತಹ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಭಾರಿ ಟಗರಿನ ಕಾಳಗ ಹಾಗೂ ಶ್ರೀ ಚೌಡೇಶ್ವರಿ ದೇವಿಯವರ ಅಧೂರಿ ಜಾತ್ರಾ ಮಹೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ ಈಗ ನೋಡೋಣ ಪುಷ್ಪವತಿ.
orchestra ಮಧ್ಯದಲ್ಲಿ ಮತ್ತೆ ಮಳೆ ಬಂತು. ಇವತ್ತು ಶುಕ್ರವಾರ ಅನಿಸುತ್ತೆ ಇದು ಆಗಿರೋದು. ನಿನ್ನೆ ಗುರುವಾರನೂ ಅಷ್ಟೇ ಮಳೆ ಬಂದಿತ್ತು. ಬುಧವಾರ ಒಂದಿನ ಬರಲಿಲ್ಲ, ಚೆನ್ನಾಗಾಯಿತು ಜಾತ್ರೆ. ಗುರುವಾರ ಬೆಳಗ್ಗೆನೇ ಮಳೆ ಬಂದಿತ್ತು. ಮತ್ತು ಇವತ್ತು ಕೂಡ ನೋಡಿ ರಾತ್ರಿ ಟೈಮು ಮಳೆ ಬಂದಿದೆ. orchestra ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ. ಆಮೇಲೆ ನಾವು ಮನೆಗೆ ಬಂದ್ವಿ.
ನೋಡಿ, ಇದೇ ಮನೆ, ದೇವಸ್ಥಾನದ ಪಕ್ಕಕ್ಕೆ ಇದೆ. ನಾವು ಕೂಡ ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you for watching.